ಅನಾಥ ಮಗುವಿನ ಹುಲ್ಲಿನ ಕಂಬಳಿ. ಮಾಂಗಲ್ಯಪುರ ಅನ್ನುವ ಊರಿನಲ್ಲಿ ಸುಭದ್ರ ಅನ್ನುವ ಒಬ್ಬಳು ಚಿಕ್ಕ ಹುಡುಗಿ ಇದ್ಲು. ಸುಭದ್ರಾಳಿಗೆ ಬರೀ ಎಂಟು ವಯಸ್ಸೇ ಆಗಿತ್ತು. ಅವಳು ವೆಂಕಟೇಶ್ವರ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು. ಪಾಪ ಅವಳೊಬ್ಳು ಅನಾಥೆ. ಅವಳ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಇಬ್ರನ್ನು ಕೂಡ ಅವಳು ಕಳ್ಕೊಂಡಿದ್ಲು. ಆದ್ರಿಂದ ಪಾಪ ಅವಳು ಕಷ್ಟಪಟ್ಟು ಬಾಳ್ತಿದ್ಲು. ಊರಿನವರು ಏನಾದ್ರೂ ಕೆಲ್ಸ ಕೊಟ್ರೆ ಅದನ್ನ ಮಾಡ್ಕೊಂಡು ಅವ್ರು ಕೊಡುವ ಆಹಾರನ ತಿಂದ್ಕೊಂಡು ಬಾಳ್ತಾ ಇದ್ಲು.
ಅಯ್ಯೋ, ಏನು ನಾನು ಇವತ್ತು ಇಷ್ಟೊತ್ತು ನಿದ್ರೆ ಮಾಡ್ತಾ ಇದ್ದೀನಿ? ಹೊರಗಡೆ ಮಂಗಮ್ಮ ಅವರ ಮನೆಯಲ್ಲಿ ನನಗೆ ತುಂಬಾ ಕೆಲಸ ಇದೆ, ಮರ್ತೋಗಿ ನಿದ್ರೆ ಮಾಡ್ತಿದ್ದೀನಿ. ನಾನು ಮಾತ್ರ ಬೇಗ ಮಂಗಮ್ಮನವರ ಮನೆಗೆ ಹೋಗದಿದ್ರೆ ಅವರಿಗೆ ತುಂಬಾ ಕೋಪ ಬರುತ್ತೆ. ಸ್ವಾಮಿ ವೆಂಕಟೇಶ್ವರ, ಮಂಗಮ್ಮ ಅವರಿಗೆ ಕೋಪ ಬಾರದ ಹಾಗೆ ಇವತ್ತು ನೀವೇ ನೋಡ್ಕೋಬೇಕು.
ಹಾಗೆ ಸುಭದ್ರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಾಮಿಗೆ ಪೂಜೆ ಮಾಡಿ ಆಮೇಲೆ ಮಂಗಮ್ಮನ ಮನೆಗೆ ಹೊರಟ್ಲು. ಮಂಗಮ್ಮನ ಮನೆಯಲ್ಲಿ ಸುಭದ್ರ ಕೆಲ್ಸ ಮಾಡ್ತಿದ್ಲು.
ಏನಮ್ಮ, ಇವತ್ತು ಇಷ್ಟು ಬೇಗ ಬಂದಿದೀಯಾ? ಹೋಗಿ ಸ್ವಲ್ಪ ಲೇಟಾಗಿ ಬಾ. ಇಲ್ಲ ಮಂಗಮ್ಮನವರೇ, ನಾನಿವತ್ತು ಸ್ವಲ್ಪ ತಡವಾಗಿ ಎದ್ಬಿಟ್ಟೆ. ಇವಾಗ ಬೇಸಿಗೆ ಕಾಲ ಅಲ್ವಾ, ರಾತ್ರಿಯಲ್ಲಿ ತುಂಬ ಸೆಕೆಯಾಗುವ ಕಾರಣ ಸರಿಯಾಗಿ ನಿದ್ರೆನೇ ಮಾಡೋಕ್ಕಾಗ್ತಿಲ್ಲ. ನನ್ನ ಮನೆಯೊಳಗೆ ಬಿಸಿ ಜಾಸ್ತಿ ಇರುವ ಕಾರಣ ನನಗೆ ಆರಾಮವಾಗಿ ನಿದ್ರೆ ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ಅದರಿಂದನೇ ಇವತ್ತು ಬೇಗ ಎದ್ದೇಳಕ್ಕೆ ಆಗಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಹೋಗಿ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತೀನಿ.
ಹಾಗೆ ಸುಭದ್ರ ಮಂಗಮ್ಮನ ಮನೆಯಲ್ಲಿರುವ ಎಲ್ಲ ಕೆಲ್ಸಗಳನ್ನ ಮಾಡಕ್ಕೆ ಶುರು ಮಾಡಿದ್ಲು. ಮಂಗಮ್ಮನಿಗೆ ಅವಳೇ ಆಹಾರ ಎಲ್ಲಾನು ಮಾಡ್ತಾ ಇದ್ಲು.
ನಾನು ತಯಾರಿಸಿದ ಈ ಉಪ್ಮಾ ಹೇಗಿದೆ ಅಂತ ತಿಂದು ನೋಡಿ. ಇಷ್ಟೊಂದು ಸಣ್ಣ ವಯಸ್ಸಲ್ಲಿ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಿದ್ದೀಯಾ ಅಂತ ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ನಿಜವಾಗ್ಲೂ ನಿನ್ನ ಕೈಯಲ್ಲಿ ಏನೋ ಮಾಯೆ ಇದೆ. ತುಂಬಾ ಧನ್ಯವಾದಗಳಮ್ಮ. ನಿಜವಾಗ್ಲೂ ನಮ್ಮ ತಾಯಿ ನನಗಿಂತ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ನಾನು ಈ ಅಡಿಗೆನ ಅವ್ರ ಕೈಯಿಂದನೇ ಕಲ್ತ್ಕೊಂಡಿದ್ದು. ಅವ್ರು ಮಾತ್ರ ಇವತ್ತು ಬದುಕಿದ್ರೆ ಅವ್ರ ಕೈಯಿಂದ ಇನ್ನಷ್ಟು ಅಡಿಗೆನ ನಾನು ಕಲ್ತಿರ್ತೀನಿ. ಸರಿ ಸರಿ, ನೀನೇನು ಚಿಂತೆ ಮಾಡಬೇಡ. ಇವತ್ತು ರಾಜೇಶ್ವರಿ ಅವರ ಮನೆಗೆ ಹೋಗಿ ಕೂಡ ಕೆಲಸ ಮಾಡ್ಬೇಕಲ್ಲ. ಸರಿ, ಬೇಗ ಅವ್ರ ಮನೆಗೆ ಹೊರಟೋಗು.
ಹಾಗೆ ಮಂಗಮ್ಮ ಹೇಳಿದ್ರಿಂದ ಸುಭದ್ರ ರಾಜೇಶ್ವರಿ ದೇವಿಯ ಮನೆಗೆ ಹೋದ್ಲು. ರಾಜೇಶ್ವರಿ ದೇವಿಯ ಮನೆಯಲ್ಲಿದ್ದ ಎಲ್ಲ ಕೆಲ್ಸಗಳನ್ನ ಕೂಡ ಸುಭದ್ರ ಮಾಡಕ್ಕೆ ಶುರು ಮಾಡಿದ್ಲು.
ಇವಾಗ ಎಲ್ಲ ನಿನಗೆ ಸೋಮಾರಿತನ ಜಾಸ್ತಿ ಆಗಿರೋದ್ರಿಂದ ಮನೆನ ನೀನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇಲ್ಲ, ಅಲ್ಲಲ್ಲಿ ಧೂಳುಗಳಿದೆ.
ಅಯ್ಯೋ ಹೌದಾ ಅಮ್ಮನವರೇ, ಇನ್ ಮುಂದೆ ನಾನು ಸರಿಯಾಗಿ ಕೆಲಸ ಮಾಡ್ತೀನಿ. ಎಲ್ಲಾದ್ರೂ ಕಸ ಕಡ್ಡಿಗಳಿದ್ರೆ ಆವಾಗಲೇ ನನಗೆ ಕರೆದು ಹೇಳಿ, ನಾನು ತುಂಬ ಕ್ಲೀನಾಗಿ ಕೆಲಸ ಮಾಡಿ ಹೋಗ್ತೀನಿ.
ಹಾಗೆ ಸುಭದ್ರ ತುಂಬಾನೇ ಕಷ್ಟಪಟ್ಟು ಕೆಲ್ಸಗಳನ್ನ ಮಾಡ್ತಾ ಇದ್ಲು. ಆ ಊರಿನವರು ಅವ್ರ ಮನೆಯಲ್ಲಿ ಏನೇ ಕೆಲ್ಸ ಇದ್ರೂ ಸರಿ ಅದನ್ನೆಲ್ಲ ಸುಭದ್ರ ಕೈಯಿಂದಾನೇ ಮಾಡಿಸ್ಕೊಳ್ತಾ ಇದ್ರು. ಹಾಗೆ ಮಧ್ಯಾಹ್ನದ ಸಮಯದ ತನಕ ಸುಭದ್ರ ಎಲ್ಲ ಕೆಲ್ಸಗಳನ್ನ ಮಾಡಿ ಮುಗಿಸಿ ಆಮೇಲೆ ಅಲ್ಲಿಂದ ಮನೆಗೆ ಬಂದ್ಲು.
ಬೆಳಿಗ್ಗೆಯಿಂದ ಎಷ್ಟೋ ಜನರ ಮನೆಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ನಾಲ್ಕು ಜನರ ಮನೆಯಲ್ಲಿ ಅಡುಗೆ ಕೂಡ ಮಾಡಿದ್ದೀನಿ. ಇವಾಗ ನನಗೆ ಅಡುಗೆ ಮಾಡ್ಕೋಬೇಕು ಅಂದರೆ ತುಂಬಾನೇ ಕಷ್ಟ ಆಗ್ತಿದೆ. ನಾನು ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿರುವ ಹೆಂಗಸರೆಲ್ಲ ತುಂಬಾನೇ ಜಿಪುಣರು. ಅವರಿಗೆ ಮಾಡಿಕೊಟ್ಟ ಆಹಾರದಲ್ಲಿ ನನಗೂ ಒಂಚೂರು ಕೊಟ್ಟಿದ್ರೆ ನಾನು ಮನೆಗೆ ಬಂದು ಅಡುಗೆ ಮಾಡುವ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಆದರೆ ಯಾರು ಕೂಡ ಈ ರೀತಿ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ವೋ ಗೊತ್ತಿಲ್ಲ.
ಹಾಗೆ ಸುಭದ್ರ ಮಧ್ಯಾಹ್ನ ಅವಳಿಗೋಸ್ಕರ ಆಹಾರನ ತಯಾರು ಮಾಡಿದ್ಲು. ಆಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ತಗೊಂಡ್ಲು. ಸರಿಯಾಗಿ ಸಂಜೆ ನಾಲ್ಕು ಗಂಟೆಗೆ ಎದ್ದು ಹೂವಿನ ತೋಟಕ್ಕೆ ಹೋದ್ಲು. ಅಲ್ಲಿ ಇದ್ದ ಹೂಗಳನ್ನ ಮಾಲೆಯಾಗಿ ಕಟ್ಟದ್ಲು. ಹಾಗೆ ಮಾಲೆಯಾಗಿ ಕಟ್ಟಿದ ಆ ಹೂವನ್ನ ತಗೊಂಡು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಹೊರಗಡೆ ಮಾರ್ತಾ ಇದ್ಲು.
ಬನ್ನಿ ಅಮ್ಮ, ಬನ್ನಿ ಅಯ್ಯ, ಬರೀ ಕೈಯಲ್ಲಿ ದೇವಸ್ಥಾನಕ್ಕೆ ಹೋಗೋದು ಒಳ್ಳೇದಲ್ಲ. ಈ ತುಳಸಿ ಮಾಲೆಯನ್ನು ಸ್ವಾಮಿಗೆ ತಗೊಂಡೋಗಿ ಕೊಡಿ. ಈ ಸ್ವಾಮಿಗೆ ತುಳಸಿ ಮಾಲೆ ಅಂದ್ರೆ ತುಂಬಾನೇ ಇಷ್ಟ. ಖಂಡಿತವಾಗಿ ನಿಮ್ಮ ಆಸೆಗಳು ಈಡೇರುತ್ತೆ.
ನೀನು ಹೇಳೋದು ನಿಜಾನೇ ಮಗು. ನನಗೆ ಒಂದು ಮಲ್ಲಿಗೆ ಹೂ ಮಾಲೆ, ತುಳಸಿ ಮಾಲೆ ಕೊಡು.
ತಗೊಳ್ಳಿ, ಬನ್ನಿ ಬನ್ನಿ. ನಿಮ್ಮ ಆಸೆಯನ್ನು ಆ ದೇವರು ಪೂರೈಕೆ ಮಾಡಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ.
ಹಾಗೆ ಸುಭದ್ರ ಹೂ ವ್ಯಾಪಾರ ಮಾಡಿ ಕಷ್ಟಪಟ್ಟು ಹಣನ ಸಂಪಾದನೆ ಮಾಡಿದ್ಲು. ಹಾಗೆ ಸಂಪಾದನೆ ಮಾಡಿದಲ್ಲಿ ಅರ್ಧ ಹಣನ ಹೂವಿನ ತೋಟದ ಯಜಮಾನಿಗೆ ಕೊಟ್ಟು ಆಮೇಲೆ ಉಳಿದ ಹಣದಲ್ಲಿ ಅವಳಿಗೆ ಏನ್ ಬೇಕೋ ಅದನ್ನ ತಗೊಳ್ತಿದ್ಲು.
ಹಗಲಿಡೀ ತುಂಬ ಕಷ್ಟಪಟ್ಟಿದ್ದೀನಿ. ಇವಾಗ ನನಗೋಸ್ಕರ ಅಡಿಗೆ ಮಾಡಿಕೊಳ್ಳುವಂತಹ ಮನಸ್ಸು ನಂಗೆ ಆಗ್ತಾ ಇಲ್ಲ. ಆದರೆ ನಾನು ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಬೇಕು. ನಮ್ಮಮ್ಮ ಹೇಳಿದ್ದಾರೆ ಏನೇ ಕೆಲಸ ಇದ್ರೂ ಪೂಜೆ ಮಾಡಬೇಕು ಅಂತ. ಸರಿ, ನಾನು ಬೇಗ ಹೋಗಿ ರೆಡಿ ಆಗ್ತೀನಿ.
ಹಾಗೆ ಸುಭದ್ರಳಿಗೆ ಎಷ್ಟೇ ಸುಸ್ತಾಗಿದ್ರೂ ಸರಿ ಅವಳು ತಕ್ಷಣ ಹೋಗಿ ಸ್ನಾನ ಮಾಡಿ ತಯಾರಾದ್ಲು. ಆಮೇಲೆ ಸ್ವಾಮಿಯ ಫೋಟೋ ಮುಂದ್ಗಡೆ ಅವಳು ದೀಪಾನ ಇಟ್ಟು ಕೈ ಮುಗ್ದು ಸ್ವಾಮಿಯ ಹತ್ತಿರ ಈ ರೀತಿ ಬೇಡದ್ಲು.
ಸ್ವಾಮಿ, ಹೇಗಿದ್ದೀರಾ ನೀವು? ಬೆಳಿಗ್ಗೆಯಿಂದ ನಾನು ನಿಮ್ಮ ಜೊತೆ ಮಾತಾಡಲೇ ಇಲ್ಲ. ನಮ್ಮಮ್ಮ ಪ್ರತಿದಿನ ನಿಮಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪ್ರತಿದಿನ ನನಗೇನು ಮಾಡ್ತೀನಿ ಎಲ್ಲ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಕೂಡ ನನ್ನ ಜೊತೆ ಹೇಳಿದ್ದಾರೆ. ನಾನು ಬೆಳಿಗ್ಗೆಯಿಂದ ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡಿ ತರಕಾರಿ ತಗೊಂಡಿದ್ದೀನಿ, ಉಳಿದ ದುಡ್ಡನ್ನು ಕೂಡಿಟ್ಟಿದ್ದೀನಿ. ಸ್ವಾಮಿ, ನನ್ನ ಯಾವಾಗಲೂ ನೀವು ಹೀಗೇನೆ ಕಾಪಾಡ್ಕೊಂಡಿರಿ.
ಹಾಗೆ ಸುಭದ್ರ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ಸ್ವಾಮಿಗೋಸ್ಕರ ಇಟ್ಟಿದ್ದ ಹಣ್ಣನ್ನ ತಿಂದು ಅವಳು ನಿದ್ರೆ ಮಾಡಿದ್ಲು. ಸರಿಯಾಗಿ ಅರ್ಧರಾತ್ರಿಯ ಸಮಯ ಅವಳಿಗೆ ಎಚ್ಚರವಾಯಿತು.
ಹಬ್ಬಬ್ಬಾ, ಈ ಮನೆಯೊಳಗೆ ತುಂಬಾ ಬಿಸಿ ಆಗ್ತಿದೆ, ನನ್ನಿಂದ ನಿದ್ರೆ ಮಾಡೋಕ್ಕಾಗ್ತಿಲ್ಲ. ಈ ಮನೆಯಲ್ಲಿ ಒಂದು ಕಿಟಕಿ ಕೂಡ ಇಲ್ಲ, ಅದಕ್ಕೇನೆ ಮನೆಯೊಳಗೆ ಗಾಳಿ ಬರ್ತಿಲ್ಲ. ನಾನೊಂದು ಕೆಲಸ ಮಾಡ್ತೀನಿ, ಹೊರಗಡೆ ಅಂಗಳದಲ್ಲಿ ಚಾಪೆ ಹಾಕೊಂಡು ಮಲ್ಕೋತೀನಿ.
ಹಾಗಂತ ಸುಭದ್ರ ಮನೆಯಿಂದ ಹೊರಗಡೆ ಹೋದ್ಲು. ಮನೆಯ ಅಂಗಳದಲ್ಲಿ ಒಂದು ಚಾಪೆನ ಹಾಕಿ ಅದರಲ್ಲಿ ಅವಳು ಮಲಗದ್ಲು. ಆದ್ರೆ ನಿದ್ರೆ ಮಾಡೋಕೆ ಎಷ್ಟೇ ಪ್ರಯತ್ನ ಪಟ್ರೂ ಕೂಡ ಅವಳಿಗೆ ನಿದ್ರೆ ಅಂತೂ ಬರ್ಲಿಲ್ಲ.
ಅಯ್ಯೋ, ಏನಿದು, ತುಂಬಾ ಆಶ್ಚರ್ಯವಾಗಿದೆ. ಯಾಕೆ ಇವಾಗೆಲ್ಲ ನನಗೆ ನಿದ್ರೆನೇ ಬರ್ತಾ ಇಲ್ಲ? ಬೇಸಿಗೆ ಕಾಲ ಆರಂಭವಾದ ದಿನಗಳಿಂದ ನಾನು ಸರಿಯಾಗಿ ನಿದ್ರೆನೇ ಮಾಡ್ತಾ ಇಲ್ಲ. ಆದ್ರೆ ನಾನು ನಿದ್ರೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಲೇಬೇಕು.
ಹಾಗೆ ಸುಭದ್ರ ರಾತ್ರಿ ಇಡೀ ನಿದ್ರೆ ಮಾಡಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ಲು. ಮುಂಜಾನೆ ನಾಲ್ಕು ಗಂಟೆಗೆ ಅವಳಿಗೆ ನಿದ್ರೆ ಬಂತು. ಆವಾಗ ಅವಳು ಎದ್ದೇಳುವಾಗ ಒಂಬತ್ತು ಗಂಟೆ ಆಗಿತ್ತು.
ಅಯ್ಯೋ, ಏನಿದು, ಇವತ್ತು ಇಷ್ಟು ಸಮಯ ಆಗ್ಬಿಡ್ತು. ರಾತ್ರಿ ನೋಡಿದ್ರೆ ನಿದ್ರೆ ಬರೋದಿಲ್ಲ, ಬೆಳಿಗ್ಗಿನ ಜಾವ ನಿದ್ರೆ ಬರುತ್ತೆ, ಆಮೇಲೆ ಬೆಳಿಗ್ಗೆ ಎದ್ದೇಳಕ್ಕೇನೆ ಆಗೋದಿಲ್ಲ.
ಹಾಗಂತ ಸುಭದ್ರ ಬೇಗನೆ ಎದ್ದು ಸ್ನಾನ ಮಾಡಿದ ತಕ್ಷಣ ತಯಾರಾದ್ಲು. ಆಮೇಲೆ ಅಲ್ಲಿಂದ ಮಂಗಮ್ಮನ ಮನೆಗೆ ಹೋದ್ಲು. ಆವಾಗ ಮಂಗಮ್ಮ ಸುಭದ್ರಾಳ ಮೇಲೆ ತುಂಬಾನೇ ಕೋಪದಲ್ಲಿದ್ರು. ಆವಾಗ್ಲೇ ಮಂಗಮ್ಮನ ಮನೆಯಲ್ಲಿ ರಾಜೇಶ್ವರಿ ದೇವಿನೂ ಇದ್ರು.
ಏನಮ್ಮನವರೇ, ಇವತ್ತು ಇಷ್ಟು ಬೇಗ ಬಂದಿದ್ದೀರಾ? ನನ್ನನ್ನು ಕ್ಷಮಿಸಿ ಅಮ್ಮನವರೇ, ರಾತ್ರಿ ನನ್ನಿಂದ ಸರಿಯಾಗಿ ನಿದ್ರೆ ಮಾಡಕ್ಕೆ ಆಗಿಲ್ಲ, ಅದಕ್ಕೇನೆ ಬೆಳಿಗ್ಗೆ ಎದ್ದೇಳಲಿಕ್ಕೆ ತಡವಾಗ್ಬಿಡ್ತು. ಯಾವಾಗ ನೋಡಿದ್ರು ಒಂದೇ ಕಾರಣ ಹೇಳ್ತಾ ಇರ್ತೀಯ, ನಿನಗೆ ಬುದ್ಧಿ ಇದೆಯಾ? ನಿನ್ನಂಥವಳನ್ನ ನಾವು ಕೆಲಸದಲ್ಲಿ ಇಟ್ಕೊಂಡಿದ್ದೆ ನಾವು ಮಾಡಿದ ತಪ್ಪು. ಹೌದು ಮಂಗಮ್ಮನವರೇ, ನೀವ್ ಹೇಳೋದು ನಿಜಾನೇ. ಇಂಥ ಜವಾಬ್ದಾರಿ ಇಲ್ದೇ ಇರೋ ಹುಡುಗಿನ ನಾವು ಖಂಡಿತ ಕೆಲಸದಲ್ಲಿ ಇಟ್ಕೋಬಾರ್ದು. ಏ ಇಲ್ಲಿ ನೋಡೆ, ನಾಳೆಯಿಂದ ನೀನು ಈ ಕಡೆ ಕೆಲ್ಸಕ್ಕೆ ಬರ್ಬೇಡ, ಬಂದ್ರೆ ಅಷ್ಟೇ ಮತ್ತೆ.
ಹಾಗೆ ಮಂಗಮ್ಮ ಹಾಗೂ ರಾಜೇಶ್ವರಿ ದೇವಿ ಇಬ್ರು ಕೂಡ ಸುಭದ್ರನ ಅಲ್ಲಿಂದ ತಳ್ಳಿದ್ರು. ಪಾಪ ಸುಭದ್ರ ತುಂಬಾ ಬೇಜಾರ್ ಮಾಡ್ಕೊಂಡು ವಾಪಸ್ ಬಂದ್ಲು. ಆ ದಿನ ಸಂಜೆ ಅವಳು ದೇವಸ್ಥಾನಕ್ಕೆ ಹೋದ್ಲು.
ಏನ್ ಮಗು, ಇವತ್ತು ನೀನು ಹೂ ಮಾರಾಟ ಮಾಡಲಿಲ್ವಾ?
ಇಲ್ಲ ಪುರೋಹಿತರೇ, ಇವತ್ ನಾನು ತುಂಬಾ ದುಃಖದಲ್ಲಿದ್ದೀನಿ. ಇವತ್ ನನ್ನ ಕಷ್ಟನ ಸ್ವಾಮಿ ಬಳಿ ಹೇಳ್ಕೋಬೇಕು ಅಂತ ನೇರವಾಗಿ ದೇವಾಲಯಕ್ಕೆ ಬಂದಿದ್ದೀನಿ.
ಹಾಗಂತ ಸುಭದ್ರ ವೆಂಕಟೇಶ್ವರ ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಮಾತಾಡ್ತಾ ಇದ್ಲು.
ಸ್ವಾಮಿ, ರಾತ್ರಿ ಸಮಯದಲ್ಲಿ ನನ್ನಿಂದ ನೆಮ್ಮದಿಯಾಗಿ ನಿದ್ರೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಿಸಿ ಜಾಸ್ತಿ ಇರುವುದರಿಂದ ನನಗೆ ನಿದ್ರೆ ಕೂಡ ಬರ್ತಾನೆ ಇಲ್ಲ. ಒಂದು ಫ್ಯಾನ್ ತಗೊಳ್ಳೋಣ ಅಂತ ಆಲೋಚನೆ ಮಾಡಿದ್ರೆ ಫ್ಯಾನ್ ತಗೊಳಕ್ಕೆ ನನ್ನ ಜೊತೆ ಹಣ ಕೂಡ ಇಲ್ಲ. ತುಂಬಾ ತಡವಾಗಿ ನಿದ್ರೆ ಮಾಡುವ ಕಾರಣದಿಂದ ನನಗೆ ಬೆಳಿಗ್ಗೆ ಬೇಗ ಕೆಲಸಕ್ಕೆ ಎದ್ದೇಳಕ್ಕೆ ಆಗಲ್ಲ. ಈ ಕಾರಣದಿಂದಾನೇ ಇವತ್ತು ನಾನು ನನ್ನ ಕೆಲಸವನ್ನು ಕಳ್ಕೊಂಡೆ. ದಯವಿಟ್ಟು ಹೇಗಾದ್ರೂ ನೀವೇ ನನ್ನನ್ನು ಕಾಪಾಡಬೇಕು ಸ್ವಾಮಿ.
ಹಾಗೆ ಸುಭದ್ರ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡು ಆಮೇಲೆ ಹೂ ವ್ಯಾಪಾರ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಅವಳು ಮನೆಗೆ ಹೋದ್ಲು. ಮನೆಗೆ ಹೋಗಿ ಯಾವಾಗ್ಲೂ ತರ ಸ್ನಾನ ಮಾಡಿ ಆ ರಾತ್ರಿ ಸ್ವಾಮಿಗೆ ಪೂಜೆನೂ ಮಾಡಿದ್ಲು. ಆಮೇಲೆ ಸ್ವಾಮಿಗೋಸ್ಕರ ಇಟ್ಟಿದ್ದ ಹಣ್ಣನ್ನ ತಿಂದು ಅವಳು ಮನೆ ಹೊರಗಡೆ ಬಂದು ಮಲಗದ್ಲು. ಮನೆ ಹೊರಗಡೆ ಚಾಪ ಹಾಕಿ ನಿದ್ರೆ ಮಾಡಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವಳಿಗೆ ನಿದ್ರೆ ಅಂತೂ ಬರ್ಲೇ ಇಲ್ಲ.
ನಿಜವಾಗ್ಲೂ ದಿನದಿಂದ ದಿನಕ್ಕೆ ಈ ಬಿಸಿ ಯಾಕೆ ಇಷ್ಟೊಂದು ಜಾಸ್ತಿ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ್ಲೇ ಇಷ್ಟೊಂದು ಬಿಸಿ ಅಂದ್ರೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ?
ಹಾಗೆ ನಿದ್ರೆ ಮಾಡಕ್ಕಾಗದೆ ಕಷ್ಟಪಡ್ತಾ ಇದ್ದ ಸುಭದ್ರ ಹತ್ತಿರ ಒಬ್ಬ ವ್ಯಕ್ತಿ ಬಂದ. ಅವನ ಕೈಯಲ್ಲಿ ಒಂದು ಕಂಬಳಿ ಇತ್ತು. ಆ ಕಂಬಳಿ ನೋಡಕ್ಕೆ ತುಂಬಾ ವಿಚಿತ್ರವಾಗಿನೂ ಇತ್ತು.
ಯಾರ್ ತಾತ ನೀವು? ನಿಮಗೆ ಏನ್ ಬೇಕು?
ನನ್ನ ಹೆಸರು ಗೋವಿಂದಯ್ಯ. ನಾನು ತುಂಬ ಬಡವ. ನಾನು ನನ್ನ ಹೆಂಡತಿಗೆ ಔಷಧಿ ತಗೋಬೇಕು. ಅವಳು ಅನಾರೋಗ್ಯದಿಂದ ನರಳುತ್ತಿದ್ದಾಳೆ. ನನ್ನ ಜೊತೆ ಮಾರಾಟ ಮಾಡಲಿಕ್ಕೆ ಏನೂ ಇಲ್ಲ. ದಯವಿಟ್ಟು ಈ ಕಂಬಳಿನ ತಗೋ. ಈ ಕಂಬಳಿಯನ್ನು ನನ್ನ ಹೆಂಡತಿ ಹುಲ್ಲಿನಿಂದ ತಯಾರಿಸಿದ್ಲು. ಇದನ್ನ ತಗೊಂಡು ನನಗೆ ಸ್ವಲ್ಪ ಹಣ ಕೊಡು ತಾಯಿ.
ಅಯ್ಯೋ ಹೌದಾ, ಸರಿ, ನನಗೆ ಕಂಬಳಿ ಏನು ಬೇಡ, ತಗೊಳ್ಳಿ ಈ ಹಣನ ಇಟ್ಕೊಳ್ಳಿ.
ಅಯ್ಯೋ, ಹಾಗೆ ಹೇಳಬೇಡ ತಾಯಿ. ಉಚಿತವಾಗಿ ನಾನು ನಿನ್ನ ಜೊತೆ ಹಣ ತಗೊಳ್ಳೋದಿಲ್ಲ. ಈ ಕಂಬಳಿನ ತಗೊಮ್ಮ.
ಇವಾಗ ಬೇಸಿಗೆ ಕಾಲ, ಈ ಕಂಬಳಿಯಿಂದ ನಾನೇನ್ ಮಾಡ್ತೀನಿ ಹೇಳಿ?
ಹಾಗೆ ಹೇಳಬೇಡ ತಾಯಿ. ಯಾರಿಗೊತ್ತು ಯಾವ ವಸ್ತು ಯಾವ ಸಮಯದಲ್ಲಿ ಉಪಯೋಗ ಆಗುತ್ತೆ ಅಂತ.
ಹಾಗೆ ಸುಭದ್ರಾಳಿಗೋಸ್ಕರ ಆ ಕಂಬಳಿನ ಕೊಟ್ಟು ಆ ವ್ಯಕ್ತಿ ಅಲ್ಲಿಂದ ಹೋಗ್ಬಿಟ್ರು. ಆ ದಿನ ರಾತ್ರಿ ಸುಭದ್ರ ನಿದ್ರೆ ಮಾಡಕ್ಕಾಗದೆ ತುಂಬಾನೇ ಕಷ್ಟಪಡ್ತಾ ಇದ್ದಾಗ ಸುಭದ್ರ ಆ ವ್ಯಕ್ತಿ ಕೊಟ್ಟು ಹೋದ ಆ ಕಂಬಳಿನ ಮುಟ್ಟಿ ನೋಡಿದ್ಲು.
ಈ ಕಂಬಳಿ ತುಂಬಾ ಚೆನ್ನಾಗಿದೆ, ತುಂಬಾ ತಂಪಾಗಿ ಇದೆ. ಈ ಕಂಬಳಿಯನ್ನು ಹುಲ್ಲಿಂದ ಮಾಡಿದ ಕಾರಣ ತಂಪಾಗಿದೆ ಅನ್ಸುತ್ತೆ. ಒಂದ್ ಕೆಲ್ಸ ಮಾಡ್ತೀನಿ, ಈ ಕಂಬಳಿನ ಹೊದ್ಕೊಂಡ್ ಮಲ್ಕೋತೀನಿ.
ಹಾಗಂತ ಸುಭದ್ರ ಆ ಕಂಬಳಿನ ಹೊತ್ಕೊಂಡ್ಲು. ಆಶ್ಚರ್ಯ ಏನಂದ್ರೆ ಅದರ ಹೊತ್ಕೊಂಡ ತಕ್ಷಣ ಅವಳಿಗೆ ತಂಪಾಗಿ ಅನಿಸ್ತಿತ್ತು.
ಅರೆ, ಆಶ್ಚರ್ಯವಾಗಿದೆ. ಈ ಕಂಬಳಿನ ಹುಲ್ಲಿನಿಂದ ಮಾಡಿದ ಕಾರಣದಿಂದ ಈ ಕಂಬಳಿ ದೇಹಕ್ಕೆ ತಂಪನ್ನು ಕೊಡುವುದರಿಂದ ತುಂಬಾ ತಂಪಾಗಿದೆ.
ಹಾಗಂತ ಸುಭದ್ರ ಆ ರಾತ್ರಿ ಇಡೀ ಚೆನ್ನಾಗಿ ಮಲ್ಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆನೆ ಬೇಗ ಎದ್ಲು. ಹಾಗೆ ಎದ್ದು ಅವಳು ಸ್ನಾನ ಮಾಡಿ ತಯಾರಾಗಿ ಸ್ವಾಮಿಯ ದೇವಸ್ಥಾನಕ್ಕೆ ಹೋದ್ಲು.
ಸ್ವಾಮಿ, ನಿಮಗೆ ಒಂದು ವಿಚಾರ ಗೊತ್ತಾ? ನಿನ್ನೆ ನಮ್ಮ ಮನೆಗೆ ಒಬ್ರು ತಾತ ಬಂದ್ರು. ಅವರೊಂದು ಕಂಬಳಿನ ಕೊಟ್ರು. ಆ ಕಂಬಳಿ ತುಂಬಾ ತಂಪಾಗಿತ್ತು. ಆ ಕಾರಣದಿಂದಾನೇ ನಾನು ರಾತ್ರಿ ತುಂಬಾ ಚೆನ್ನಾಗಿ ನಿದ್ರೆ ಮಾಡಿ ಇವತ್ ಬೆಳಿಗ್ಗೆ ಕೂಡ ಬೇಗನೆ ಎದ್ದಿದ್ದೀನಿ. ಆ ತಾತನ ನೀವೇ ಕಳ್ಸಿರ್ಬೇಕು. ನಿಮಗೆ ತುಂಬಾ ಧನ್ಯವಾದಗಳು. ಹಾಗೇನೆ ನನ್ನ ಹೋದ ಕೆಲಸ ನನಗೆ ತಿರುಗಿ ಬರೋ ರೀತಿ ನೀವೇ ಮಾಡ್ಬೇಕು.
ಹಾಗೆ ಸುಭದ್ರ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಳ್ತಾ ಇದ್ಲು. ಆವಾಗ ಸ್ವಾಮಿಯ ವಿಗ್ರಹದಿಂದ ಅವಳಿಗೆ ಧ್ವನಿ ಕೇಳಿಸ್ತು.
ರಾತ್ರಿ ನಿನ್ನ ಬಳಿ ಬಂದು ನಿನಗೆ ಕಂಬಳಿ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ನಾನೇ. ಆ ಕಂಬಳಿಯಿಂದ ನೀನು ಆರಾಮವಾಗಿ ನಿದ್ರೆ ಮಾಡಿದೀಯ, ತುಂಬ ಸಂತೋಷ. ಅದು ಮಾತ್ರವಲ್ಲ, ನಾನು ನಿನಗೆ ಒಂದು ಕೆಲಸವನ್ನು ನೋಡಿದ್ದೀನಿ. ದೇವಾಲಯದತ್ರ ಸ್ವಲ್ಪ ಖಾಲಿ ಸ್ಥಳದಲ್ಲಿ ಸ್ವಲ್ಪ ಹುಲ್ಲಿದೆ. ಆ ಹುಲ್ಲಿಗೆ ಒಂದು ವಿಶೇಷ ಇದೆ. ಆ ಹುಲ್ಲು ತುಂಬ ತಂಪಾಗಿರುತ್ತೆ. ಆ ಹುಲ್ಲಿನಿಂದ ಕಂಬಳಿಯನ್ನು ತಯಾರಿಸಿ ಬೇಸಿಗೆಯಲ್ಲಿ ವ್ಯಾಪಾರ ಮಾಡು, ನಿನಗೆ ಶುಭವಾಗುತ್ತೆ.
ಹಾಗೆ ಸ್ವಾಮಿ ಸುಭದ್ರ ಹತ್ತಿರ ಹೇಳಿದ್ರು. ಸುಭದ್ರ ಅದನ್ ಕೇಳಿ ಸಂತೋಷಪಟ್ಲು. ಒಂದೂರಿನಲ್ಲಿ ಅಕ್ಕ ತಮ್ಮ ಇಬ್ರು ಬಾಳ್ತಾ ಇದ್ರು. ಪಾಪ ಅವರಿಬ್ರು ಕೂಡ ಅನಾಥರು. ಅಕ್ಕನ ಹೆಸರು ಗೌರಿ, ತಮ್ಮನ ಹೆಸರು ರಂಗ. ಅವರಿಬ್ರು ದೇವಸ್ಥಾನದ ಹೊರಗಡೆ ಹೂ ವ್ಯಾಪಾರ ಮಾಡಿ ಬರೋ ಹಣದಲ್ಲಿ ಜೀವನ ಬಾಳ್ತಾ ಇದ್ರು. ಆ ಹಣದಲ್ಲಿ ಅವರಿಬ್ರು ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲೇ ದೇವಸ್ಥಾನದಲ್ಲಿ ಮಲಗಿ ನಿದ್ರೆ ಮಾಡ್ತಾ ಇದ್ರು.
ಲೇ, ನಾವು ಪ್ರತಿದಿನ ಸಂಪಾದನೆ ಮಾಡುವ ಹಣವನ್ನು ಆ ದಿನನೇ ಖರ್ಚು ಮಾಡ್ತಿದ್ದೀವಿ. ಹ್ಮ್, ಹೀಗೆ ಆದ್ರೆ ಜೀವನದಲ್ಲಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ.
ಹಾಗಾದ್ರೆ ಏನು ಮಾಡೋದಕ್ಕ?
ನಾವು ಸ್ವಲ್ಪ ಹಣವನ್ನು ಕೂಡಿಡ್ಬೇಕು. ಆವಾಗ ನಮಗೆ ಕಷ್ಟ ಬಂದಾಗ ನಾವು ಕೂಡಿಟ್ಟ ಹಣ ನಮಗೆ ಸಹಾಯ ಆಗುತ್ತೆ ಅಲ್ವಾ?
ನಿಜನೇ ಅಕ್ಕ, ಇಲ್ಲದಿದ್ರೂ ನಮ್ಮ ಜೊತೆ ಹಣನೇ ಉಳಿಯೋದಿಲ್ಲ. ಹೂ ಮಾರೋದ್ರಿಂದ ಕೇವಲ ಸ್ವಲ್ಪ ಹಣ ಮಾತ್ರ ಬರ್ತಾ ಇದೆ. ಅದರಲ್ಲೂ ಎಲ್ಲರೂ ನಮ್ಮ ಜೊತೆ ತುಂಬ ಚರ್ಚೆ ಮಾಡ್ತಾರೆ. ಹತ್ತು ರೂಪಾಯಿ ಹೂನ ಎರಡು ರೂಪಾಯಿಗೆ ಕೇಳ್ತಿದ್ದಾರೆ. ನಮಗೂ ಏನು ಹೇಳಕ್ಕಾಗದೆ ಹೂ ವ್ಯಾಪಾರ ಮಾಡ್ತಾ ಇದ್ದೀವಿ.
ಇದು ಕೂಡ ನಿಜಾನೇ. ತುಂಬಾ ಜನರು ನಮ್ ಜೊತೆ ಸಾಲವಾಗಿ ಹೂಗಳನ್ನ ತಗೊಳ್ತಾರೆ, ನಮಗೆ ಹಣ ಮಾತ್ರ ಕೊಡೋದಿಲ್ಲ. ಬಾ, ನಮ್ಮ ಕಷ್ಟವನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿ ಜೊತೆ ಹೇಳ್ಕೊಳ್ಳೋಣ.
ಹಾಗೆ ಗೌರಿ ರಂಗ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದೊಳಗಡೆ ಹೋದ್ರು.
ಸ್ವಾಮಿ ಶ್ರೀ ವೆಂಕಟೇಶ್ವರ, ನಾವು ಪ್ರತಿದಿನ ತುಂಬಾ ಕಷ್ಟಪಡ್ತಾ ಇದ್ದೀವಿ, ಆದ್ರೆ ನಮಗೆ ಲಾಭನೇ ಸಿಗ್ತಾ ಇಲ್ಲ.
ಹೌದು ಸ್ವಾಮಿ, ಊರಿನವ್ರು ನಮ್ಮ ಜೊತೆ ಚರ್ಚೆ ಮಾಡ್ತಿದ್ದಾರೆ. ಹತ್ತು ರೂಪಾಯಿ ಹೂನ ಕೇವಲ ಎರಡು ರೂಪಾಯಿಗೆ ಕೇಳ್ತಿದ್ದಾರೆ.
ಸ್ವಾಮಿ, ನೀವು ಕಸ್ಟಮರ್ ಮನ್ಸನ್ನು ಬದಲಾಯಿಸಿ, ನಮ್ಮಂತ ಸಣ್ಣ ಮಕ್ಕಳಿಗೆ ಮೋಸ ಮಾಡಬಾರ್ದು ಅಂತ ಹೇಳಿಕೊಡಿ.
ಹಾಗೆ ಗೌರಿ ರಂಗ ಇಬ್ರು ಕೂಡ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ರು. ಆಮೇಲೆ ಸ್ವಲ್ಪ ಸಮಯದಲ್ಲಿ ಅವರಿಬ್ರು ವ್ಯಾಪಾರ ಶುರು ಮಾಡಿದ್ರು. ಆವಾಗ ಅವರಿಬ್ರ ಹತ್ರ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಬಂದ್ಲು.
ಏನ್ ಮಕ್ಕಳೇ, ವ್ಯಾಪಾರ ಮಾಡ್ತಾ ಇದ್ದೀರಾ? ಸರಿ, ನನಗೆ ಕನಕಾಂಬ್ರ ಕೊಡಿ, ಹಾಗೇನೆ ಈ ಮಲ್ಲಿಗೆ ಹೂ ಕೂಡ ಮೂರು ಮೊಳ ಕೊಡಿ.
ಹೂಗೆ ಮೂವತ್ತು ರೂಪಾಯಿ ಆಗಿದೆ.
ಅರೇ ಮಕ್ಕಳೇ, ನೀವು ನನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ? ಹಾಗಿರುವಾಗ ನಾನು ನಿಮ್ಮ ತಾಯಿಗೆ ಸಮಾನ. ನನ್ನ ಜೊತೆನೆ ನೀವು ಹಣ ಕೇಳ್ತಾ ಇದ್ದೀರಲ್ವಾ? ಇದು ನೀವು ಮಾಡೋದು ಸ್ವಲ್ಪ ಆದ್ರೂ ಸರಿನಾ?
ಹಾಗೆ ಕಲ್ಯಾಣಿ ಮಕ್ಳತ್ರ ಉಚಿತವಾಗಿ ಹೂ ತಗೊಂಡು ದೇವಸ್ಥಾನದೊಳಗಡೆ ಹೋದ್ರು.
ನೋಡ್ದ ಮತ್ತೆ ಈ ಊರಿನ ಹೆಂಗಸರು ಏನ್ ಮಾಡ್ತಾ ಇದ್ದಾರೆ ಅಂತ. ನಮ್ ಜೊತೆ ನಿಮ್ಮ ತಾಯಿ ತರ ಅಂತ ಹೇಳ್ತಾ ಇದ್ದಾರಲ್ವಾ? ನಮ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರಾ? ಇಲ್ಲ ತಾನೇ? ಸರಿ ಬೇಡ, ನಮ್ಗೆ ಹಣ ಸಹಾಯ ಮಾಡ್ತಾ ಇದ್ದಾರಾ ಅಥವಾ ನಮ್ನ ಓದಿಸ್ತಾ ಇದ್ದಾರಾ? ನಮ್ ಜೊತೆ ಇರೋ ವಸ್ತುನ ಫ್ರೀಯಾಗಿ ತಗೊಳ್ತಾರೆ.
ಹೌದಕ್ಕ, ದಿನದಿಂದ ದಿನಕ್ಕೆ ಊರಿನವರ ವರ್ತನೆ ಜಾಸ್ತಿ ಆಗ್ತಿದೆ. ನಾವು ಈ ಸಮಸ್ಯೆನ ಸ್ವಾಮಿ ಜೊತೆ ಹೇಳಬೇಕು, ಅವರೇ ನಮಗೆ ಪರಿಹಾರ ಕೊಡಬೇಕು.
ಹಾಗೆ ಗೌರಿ ರಂಗ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ರು. ಅವರು ಮಾತಾಡ್ತಾ ಇದ್ದಿದ್ದೆಲ್ಲವನ್ನ ವೆಂಕಟೇಶ್ವರ ಸ್ವಾಮಿ ನೋಡ್ತಾನೆ ಇದ್ರು. ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೆ ಸಹಾಯ ಮಾಡ್ತಾರಾ? ಹಾಗೆ ಮಾಡಿದ್ರು ಏನ್ ಸಹಾಯ ಮಾಡ್ತಾರೆ? ಮಕ್ಕಳಿಗೆ ಏನ್ ಒಳ್ಳೇದು ನಡೆಯುತ್ತೆ? ಇದೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೋಸ್ಕರ ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ.
ಇಷ್ಟು ಸಣ್ಣ ವಯಸ್ಸಿನಲ್ಲಿ ಮಕ್ಕಳು ತುಂಬ ಕಷ್ಟಪಡುತ್ತಿದ್ದಾರೆ. ಇವರ ಕಷ್ಟವನ್ನು ನನ್ನಿಂದ ನೋಡ್ಲಿಕ್ಕಾಗ್ತಿಲ್ಲ. ಇವರ ಕಷ್ಟವನ್ನು ನೀಗಿಸಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾಗಿ ಭೂಲೋಕಕ್ಕೆ ಬಂದ್ರು. ಭೂಲೋಕದಲ್ಲಿ ಸಾಧಾರಣ ವ್ಯಕ್ತಿಯ ರೂಪಕ್ಕೆ, ಅಂದ್ರೆ ಒಬ್ಬ ರೈತನ ರೂಪಕ್ಕೆ ಬದಲಾಗಿ ಒಂದು ಕುರಿಮರಿಯನ್ನ ಕೈಯಲ್ಲಿ ಹಿಡ್ಕೊಂಡು ತುಂಬಾನು ಬೇಜಾರಿಂದ ಊರಲ್ಲಿ ಅಲ್ಲಿ ಇಲ್ಲಿ ಅಂತ ತಿರ್ಗಾಡ್ತಿದ್ರು.
ಈ ಆಡು ಮರಿಯ ತಾಯಿ ಎಲ್ಲಿಗೋಯ್ತೋ ಏನೋ. ಯಾರಾದರೂ ಇದರ ತಾಯಿನ ನೋಡಿದ್ರಾ?
ಹಾಗಂತ ವೆಂಕಟೇಶ್ವರ ಸ್ವಾಮಿ ಆ ಕುರಿಮರಿಯನ್ನ ಎತ್ಕೊಂಡು ಊರಲ್ಲಿ ಎಲ್ಲ ಕಡೆನೂ ತಿರ್ಗಾಡ್ತಾ ಇದ್ರು. ಆವಾಗ ಅದನ್ನ ನೋಡಿ ರಾಮಯ್ಯ ಅನ್ನುವ ಒಬ್ಬ ವ್ಯಕ್ತಿ ಬಂದು,
ಏನಯ್ಯ, ಯಾರು ನೀನು? ಇಷ್ಟು ಜೋರಾಗಿ ಬೊಬ್ಬೆ ಆಗ್ತಿದ್ಯಾ? ನನ್ನ ಹೆಸರು ವೆಂಕಯ್ಯ. ಈ ಗ್ರಾಮದ ಪಕ್ಕದಲ್ಲಿರುವ ಮಲ್ಲೇಶ್ವರಪುರಂದಲ್ಲಿ ಇದ್ದೀನಿ. ನಾನು ಈ ಆಡುಮರಿಯ ತಾಯಿಯನ್ನು ಹುಡ್ಕೊಂಡು ಬಂದೆ. ದಾರಿಯಲ್ಲಿ ಇದರ ತಾಯಿನ ಎಲ್ಲಿಯಾದರೂ ನೋಡಿದ್ರಾ? ಇಲ್ಲ ಇಲ್ಲ, ನಾನು ಯಾವುದನ್ನೂ ನೋಡಲಿಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಕಾಡಿದೆ, ಆ ಕಾಡಿಗೇನಾದರೆ ಹೋಗಿರಬೇಕು. ಅಯ್ಯೋ, ಕಾಡಿಗೆ ಹೋಗಿದೆಯಾ? ಅದು ನನಗೆ ತುಂಬ ಇಷ್ಟವಾದ ಮೇಕೆ. ಅದು ಇಲ್ಲದಿದ್ದರೆ ನಾನು ಬದುಕೋದಿಲ್ಲ. ದಯವಿಟ್ಟು ನನಗೆ ಸಹಾಯ ಮಾಡಿ. ಈ ಮೇಕೆ ಮರಿನ ನೀವು ಇಟ್ಕೊಳ್ಳಿ. ನಾನು ಕಾಡಿಗೆ ಹೋಗಿ ಇದರ ತಾಯಿಯನ್ನು ಹುಡುಕಿಕೊಂಡು ಬರ್ತೀನಿ. ಅರೇ, ನನ್ನ ನೋಡಿದರೆ ಹೇಗೆ ಕಾಣ್ತಿದೆ? ನನಗೆ ಮೊದಲೇ ಬೇಕಾದಷ್ಟು ಕೆಲಸಗಳಿದೆ, ಇದನ್ನೆಲ್ಲ ನೋಡಿಕೊಂಡು ಇರ್ಲಿಕ್ಕಾಗಲ್ಲ.
ಹಾಗಂತ ಹೇಳಿ ರಾಮಯ್ಯ ಅಲ್ಲಿಂದ ಹೋದ. ಹಾಗೆ ವೆಂಕಟೇಶ್ವರ ಸ್ವಾಮಿ ಊರಿನಲ್ಲಿ ಎಲ್ಲರ ಹತ್ರನೂ ಕೇಳ್ತಾ ಇದ್ರು.
ಇಲ್ಲಿ ನೋಡಿ, ನನಗೆ ಯಾರಾದರೂ ಸಹಾಯ ಮಾಡಿ. ದಯವಿಟ್ಟು ಈ ಮೇಕೆ ಮರಿಯನ್ನು ಸ್ವಲ್ಪೊತ್ತು ನೋಡ್ಕೊಂಡಿರಿ. ಇದರ ತಾಯಿಯನ್ನು ಹುಡುಕಿಕೊಂಡು ನಾನು ಕಾಡಿಗೆ ಹೋಗಬೇಕು.
ಹಾಗೆ ವೆಂಕಯ್ಯ ಜೋರಾಗಿ ಕಿಚ್ಚಾಡ್ತಾ ಇದ್ದ. ಆ ಶಬ್ದ ಅಲ್ಲೇ ಇದ್ದ ಗೌರಿ ಹಾಗೂ ರಂಗ ಕಿವಿಯಲ್ಲಿ ಬಿತ್ತು.
ಅಯ್ಯೋ ಪಾಪ, ಅವರು ತುಂಬಾನೇ ಕಷ್ಟಪಡ್ತಿದ್ದಾರೆ. ಅವರ ಮೇಕೆ ದಾರಿ ತಪ್ಪಿ ಕಾಡಿಗೋಗಿದೆ ಅಂತೆ.
ಹೌದಕ್ಕ, ಅವ್ರ ಜೊತೆ ಮರಿ ಮೇಕೆ ಇದೆ.
ಏನು ಮಕ್ಕಳೇ, ನೀವಾದರೂ ನನಗೆ ಸಹಾಯ ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀವಿ. ನಾವು ಈ ಮರಿ ಮೇಕೆಯನ್ನು ಚೆನ್ನಾಗಿ ನೋಡ್ಕೋತೀವಿ. ನೀವು ಕಾಡಿಗೆ ಹೋಗಿ ಈ ಮೇಕೆ ಮರಿಯ ತಾಯಿನ ಹುಡ್ಕೊಂಡ್ ಬನ್ನಿ.
ಹೌದು, ತಾಯಿ ಇಲ್ಲದೆ ಯಾವ ಮರಿ ಕೂಡ ಇರಲ್ಲ. ನೀವು ಹೋಗಿ ಮೊದಲು ಇದ್ರ ತಾಯಿನ ಕರ್ಕೊಂಬನ್ನಿ. ನೀವು ಸಣ್ಣ ಮಕ್ಕಳಾದರೂ ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ. ಇನ್ನೊಂದು ವಿಷಯ, ಈ ಮರಿಗೆ ಹಸಿವು ಜಾಸ್ತಿ ಇರುತ್ತೆ. ನಾನು ಬರಲಿಕ್ಕೆ ತುಂಬ ತಡವಾದರೆ ಇದಕ್ಕೆ ತಿನ್ನಲಿಕ್ಕೆ ಆಹಾರ ಕೊಡಿ.
ಹಾಗೆ ವೆಂಕಯ್ಯ ಮಕ್ಕಳ ಹತ್ರ ಆ ಕುರಿಮರಿಯನ್ನ ಕೊಟ್ಟು ಆಮೇಲೆ ಅಲ್ಲಿಂದ ಅಡವಿಗೆ ಹೋದ್ರು. ಅಡವಿಗೆ ಹೋಗಿ ಅಲ್ಲಿಂದ ಮಾಯವಾದ್ರು.
ಈ ಮರಿ ಮೇಕೆ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನ ನಾವು ಮನೆಗೆ ಕರ್ಕೊಂಡು ಹೋಗೋಣ.
ಹಾಗಂತ ಹೇಳಿ ಗೌರಿ ರಂಗ ಇಬ್ರು ಕೂಡ ಆ ಕುರಿಮರಿಯನ್ನ ಅವ್ರ ಜೊತೆ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಆ ಕುರಿಮರಿ ನೋಡಕ್ಕೆ ತುಂಬಾನು ಮುದ್ದಾಗಿ ಕಾಣಿಸ್ತಾ ಇತ್ತು. ಆದ್ರಿಂದ ಅವರಿಬ್ರು ಆ ಕುರಿಮರಿಯ ಜೊತೆ ಆಟಾಡ್ತಾ ಇದ್ರು. ಹಾಗೆ ರಾತ್ರಿ ಸಮಯನೂ ಆಯ್ತು.
ಬೆಳಿಗ್ಗೆ ಹೋದವರು ಅವರು ಇನ್ನೂ ಬರ್ಲಿಲ್ಲ. ಅವರಿಗೆ ಈ ಮೇಕೆಯ ತಾಯಿ ಸಿಕ್ತೋ ಇಲ್ವೋ?
ಅವರಿಗೆ ಏನಾದರೆ ಆಗಿರ್ಬೋದು. ಕಾಡಲ್ಲಿ ಕ್ರೂರ ಪ್ರಾಣಿಗಳು ತಿರುಗಾಡ್ತಿದೆ.
ಸ್ವಾಮಿ ವೆಂಕಟೇಶ್ವರ, ಈ ಮರಿ ಮೇಕೆಯ ತಾಯಿಯನ್ನು ಮತ್ತು ಅದನ್ನು ಹುಡುಕಿಕೊಂಡು ಹೋದ ಆ ವ್ಯಕ್ತಿಯನ್ನು ನೀನೇ ಕಾಪಾಡಬೇಕು.
ಪಾಪ, ಈ ಮರಿಗೆ ತುಂಬ ಹಸಿವಾಗ್ತಾ ಇದೆ. ನನ್ನ ಕೈಯಲ್ಲಿರುವ ಹಣದಲ್ಲಿ ಇದಕ್ಕೆ ಹುಲ್ಲು ತಗೊಂಬರ್ತೀನಿ.
ಹಾಗಂತ ರಂಗ ಅವನ ಹತ್ರ ಇರುವ ಹಣದಲ್ಲಿ ಆ ಕುರಿಮರಿಗೋಸ್ಕರ ಹುಲ್ ತಗೊಂಡ್ ಬಂದ. ಆ ಕುರಿಮರಿ ಸಂತೋಷವಾಗಿ ಆ ಹುಲ್ಲನ್ನ ತಿಂತಾ ಇತ್ತು. ಹಾಗೆ ಹುಲ್ಲನ್ನ ಆ ಕುರಿಮರಿ ತಿಂದ್ಮೇಲೆ ಅವ್ರ ಮುಂದ್ಗಡೆ ಒಂದು ಬಿಂದಿಗೆಯಲ್ಲಿ ಚಿನ್ನದ ನಾಣ್ಯಗಳು ಪ್ರತ್ಯಕ್ಷವಾಯಿತು.
ಅರೆ, ಏನಿದು ಆಶ್ಚರ್ಯವಾಗಿದೆ! ಈ ಬಿಂದಿಗೆ ಎಲ್ಲಿಂದ ಬಂತು? ಈ ಬಿಂದಿಗೆ ತುಂಬಾ ಚಿನ್ನ ಇದೆ.
ಏನೋ ಅಕ್ಕ, ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ.
ಆವಾಗ ಆ ಮಾಂತ್ರಿಕ ಕುರಿ ಅವ್ರ ಹತ್ರ ಈ ರೀತಿ ಹೇಳಿತ್ತು.
ನೀವು ಚಿಂತೆ ಮಾಡಬೇಡಿ. ನೀವು ನನ್ನ ಹಸಿವನ್ನು ತೀರಿಸಿದ್ರಲ್ವಾ? ನನ್ನ ಹಸಿವನ್ನು ತೀರಿಸಿದಾಗ ನಾನು ಹೀಗೇನೆ ಚಿನ್ನ ಕೊಡ್ತೀನಿ. ಹೀಗೆ ಚಿನ್ನ ಕೊಡೋದು ನನ್ನ ಅಭ್ಯಾಸ. ನೀವು ನನಗೆ ಆಹಾರ ಕೊಟ್ರಲ್ವಾ, ಅದಕ್ಕೆ ನಾನು ನಿಮಗೋಸ್ಕರ ಚಿನ್ನ ಕೊಟ್ಟಿದ್ದು.
ಅಕ್ಕ, ಇದೇನು ಆಶ್ಚರ್ಯ, ನನ್ನಿಂದ ನಂಬಲಿಕ್ಕೆ ಆಗ್ತಿಲ್ಲ.
ಹೌದು ತಮ್ಮ, ನನ್ನಿಂದ ಕೂಡ ನಂಬಲಿಕ್ಕೆ ಆಗ್ತಿಲ್ಲ. ಈ ಚಿನ್ನದಿಂದ ಏನಾದ್ರೂ ನಾವು ವ್ಯಾಪಾರ ಮಾಡೋಣ.
ಹಾಗೆ ಗೌರಿ ಹಾಗೂ ರಂಗ ಇಬ್ರು ತುಂಬಾನೇ ಸಂತೋಷಪಟ್ರು. ಇದೆಲ್ಲವನ್ನ ಸ್ವಾಮಿ ವೆಂಕಟೇಶ್ವರ ನೋಡ್ತಾನೇ ಇದ್ರು.
ಮಕ್ಕಳನ್ನು ಪರೀಕ್ಷೆ ಮಾಡುವ ಸಮಯ ಬಂತು. ಹಣ ಕೊಡುವ ಮೇಕೆಯನ್ನು ಯಾರೂ ಬೇಡ ಅಂತ ಹೇಳುವುದಿಲ್ಲ. ಈ ಮಕ್ಕಳು ಏನ್ ಮಾಡ್ತಾರೆ ಅಂತ ನೋಡಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಪುನಃ ವೆಂಕಯ್ಯನಾಗಿ ಬದಲಾಗಿ ದೊಡ್ಡ ಕುರಿನ ಕರ್ಕೊಂಡು ಮಕ್ಕಳಿಬ್ರ ಮನೆಗೆ ಹೋದ್ರು.
ಮಕ್ಕಳೇ, ಮಕ್ಕಳೇ, ನಿಮ್ಮ ಮನೆ ಇದೇನಾ? ನಿಮ್ಮನ್ನ ಎಷ್ಟೇ ಹುಡುಕಿದ್ರೂ ನಿಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ. ಸರಿ, ನನ್ನ ಮೇಕೆಯನ್ನು ನನಗೆ ಕೊಡಿ.
ನೀವು ಕ್ಷೇಮವಾಗೇ ಇದ್ದೀರಾ? ಆ ವೆಂಕಟೇಶ್ವರ ಸ್ವಾಮಿಗೆ ಶತಕೋಟಿ ವಂದನೆಗಳು. ತಗೊಳ್ಳಿ ನಿಮ್ಮ ಮೇಕೆ ಮರಿ.
ಇದಕ್ಕೆ ಆಹಾರ ಕೊಟ್ರಾ?
ಹೌದು, ನಿನ್ನೆ ರಾತ್ರಿ ಇದಕ್ಕೆ ಆಹಾರ ಕೊಟ್ಟು. ಹೌದಾ? ಹಾಗಾದರೆ ಈ ಮರಿ ನಿಮಗೆ ಚಿನ್ನ ಕೊಟ್ಟಿರ್ಬೇಕಲ್ವಾ? ಹೌದು, ನಾವು ಆಹಾರ ಕೊಟ್ಟಿದ್ದಕ್ಕೆ ನಮಗೆ ಚಿನ್ನದ ನಾಣ್ಯ ಕೊಡ್ತು. ಆಶ್ಚರ್ಯವಾಗಿದೆ. ಚಿನ್ನದ ನಾಣ್ಯ ಕೊಡುವ ಮೇಕೆ ಪ್ರಸ್ತುತ ನಿಮ್ಮ ಜೊತೆ ಇದೆ. ನೀವು ಬೇಕಂದ್ರೆ ನನ್ನ ಕೂಡ ಮೋಸ ಮಾಡ್ಬೋದು. ಮೇಕೆನ ನನಗೆ ಕೊಡೋದಿಲ್ಲ ಅಂತ ಜಗಳ ಕೂಡ ಮಾಡ್ಬೋದು. ಮೇಕೆ ಓಡಿ ಹೋಯಿತು ಅಂತ ಸುಳ್ಳು ಕೂಡ ಹೇಳ್ಬೋದು. ಆದರೆ ನೀವು ಹಾಗೆ ಮಾಡದೆ ಈ ಮೇಕೆ ಮರಿಯನ್ನು ನನಗೆ ತಿರುಗಿಸಿ ಕೊಡ್ತಿದ್ದೀರಾ.
ಹೌದು, ನೀವು ಹೇಳಿದ ಪ್ರತಿಯೊಂದು ಕೆಲಸವನ್ನು ನಾವು ಮಾಡ್ಬೋದು. ಆದ್ರೆ ಆ ಕೆಲಸ ಮಾಡೋದು ತುಂಬಾ ದೊಡ್ಡ ತಪ್ಪು. ನಾವು ನಮ್ಮ ಕೈಯಲ್ಲಿರುವ ಹಣವನ್ನು ಖರ್ಚು ಮಾಡಿ ಈ ಮೇಕೆ ಮರಿಗೆ ಆಹಾರವನ್ನು ತಂದುಕೊಟ್ಟು, ಅದರಿಂದ ಈ ಮೇಕೆ ಮರಿ ಕೊಟ್ಟಂತಹ ಚಿನ್ನ ನಮಗೆ ಸಿಕ್ತು. ಅದು ನಮ್ಮ ಅದೃಷ್ಟ. ಅದರಿಂದ ನಮಗೆ ಆ ಚಿನ್ನದ ನಾಣ್ಯಗಳ ಮೇಲೆ ಮಾತ್ರ ಹಕ್ಕಿರೋದು, ಇವುಗಳ ಮೇಲೆ ನಮಗೆ ಹಕ್ಕಿಲ್ಲ.
ಹಾಗೆ ಗೌರಿ ಹೇಳಿದನ್ನ ಕೇಳಿ ಸ್ವಾಮಿ ತುಂಬಾನೇ ಸಂತೋಷಪಟ್ರು. ತಕ್ಷಣ ಅವರು ನಿಜವಾದ ರೂಪಕ್ಕೆ ಬದಲಾದ್ರು. ಸ್ವಾಮಿಯನ್ನು ನೋಡಿದ ಗೌರಿ ಹಾಗೂ ರಂಗ ಇಬ್ರು ಕೂಡ ಕೈ ಮುಗಿದ್ರು.
ನಿಮ್ಮ ಒಳ್ಳೆ ಗುಣ ನನಗೆ ತುಂಬಾನೇ ಇಷ್ಟವಾಗಿದೆ. ಅದಕ್ಕೇನೆ ನಾನು ಈ ಮೇಕೆಯನ್ನು ನಿಮಗೆ ಬಹುಮಾನವಾಗಿ ಕೊಡುತ್ತಿದ್ದೇನೆ. ಇದು ನಿಮಗೆ ತುಂಬ ಉಪಯೋಗವಾಗುತ್ತೆ. ಇದಕ್ಕೆ ಆಹಾರ ಕೊಡುವ ಪ್ರತಿ ಸಲ ನಿಮ್ಮ ಕೋರಿಕೆಯನ್ನು ಈಡೇರಿಸುತ್ತೆ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಮಕ್ಕಳ ಹತ್ರ ಹೇಳಿ ಮಕ್ಳಿಬ್ರನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು.